ವಿದ್ಯುತ್ ಪಸರಿಸಿ ಲೈನ್ಮನ್ ಸಾವನ್ನಪ್ಪಿರುವಂತಹ ಘಟನೆಯೊಂದು ನಡೆದಿದೆ. ಕರ್ತವ್ಯ ನಿರತ ಲೈನ್ಮನ್ ವಿದ್ಯುತ್ ಪಸರಿಸಿ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆಯೊಂದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಜಿನ್ನೂರು ಗ್ರಾಮದಲ್ಲಿ ನಡೆದಿದೆ. ಮೃತ ಲೈನ್ಮನ್ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಪೇಟಾಲೂರು ಗ್ರಾಮದ ಮಂಜುನಾಥ್ ಗಿರಡಿ ಅಂತ ಗುರುತಿಸಲಾಗಿದೆ. ದುರಸ್ತಿಗೀಡಾಗಿದ್ದಂಥ ಮೇನ್ ಲೈನ್ ಅನ್ನ ಸರಿಪಡಿಸಲು ವಿದ್ಯುತ್ ಕಂಬವೇರಿದ ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ವಿದ್ಯುತ್ ಪಸರಿಸಿದೆ. ವಿದ್ಯುತ್ ಆಘಾತದಿಂದ ಕಂಬ ಮೇಲಿದ್ದ ಬಿದ್ದ ಮಂಜುನಾಥ್ ರವರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ವಿದ್ಯುತ್ ಕಾಮಗಾರಿ ಹಿನ್ನೆಲೆ ಕಚೇರಿಯಿಂದ ಅನುಮತಿ ಪಡೆದು ಕೆಲಸವನ್ನ ಮಾಡ್ತಾ ಇದ್ದಂಥ ಮಂಜುನಾಥ್ ರವರು ಇನ್ನೊಂದು ವಿದ್ಯುತ್ ಲೈನ್ನಿಂದ ಕರೆಂಟ್ ಬಂದಿದ್ದರಿಂದ ಮಂಜುನಾಥ್ ರವರಿಗೆ ವಿದ್ಯುತ್ ಆಘಾತವಾಗಿದೆ ಎನ್ನಲಾಗಿದೆ. ಈ ಕುರಿತು ತನಿಖೆಗೆ ಸ್ಪಷ್ಟವಾದ ಕಾರಣ ಇನ್ನೂ ತಿಳಿದು ಬರಬೇಕಾಗಿದೆ. ಕಲಘಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಹಿಂದೆಯೂ ಕೂಡ ಇದೇ ರೀತಿ ಕರ್ತವ್ಯ ನಿರತ ಕೆಲಸಗಾರರಿಗೆ ಈ ರೀತಿ ಆಘಾತ ಸಂಭವಿಸಿದೆ. ಇದಕ್ಕೆಲ್ಲ ಕಾರಣೀಕರ್ತರು ಯಾರೆಂಬುದು ಪ್ರಶ್ನೆಯ ವಿಷಯವಾಗಿದೆ. ಕರ್ತವ್ಯ ನಿರತ ಕೆಲಸಗಾರರ ಈ ರೀತಿ ಸ್ಥಿತಿಯಾದರೆ ಯಾರು ಹೊಣೆಗಾರರು? ಘಟನೆಗೆ ಕಾರಣವಾದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದರು. ವರದಿ ಪ್ರಕಾಶ್ ದೂಪ್, MAHAYUDDHA NEWS, Dharwad.
ಅಲ್ಲೇ ಐತೆ ನೋಡ್ರಿ ಸರ, ಈಗ ಅದು ನೀವು ಹೇಳಿದ್ರಲ್ಲ ಅಲ್ಲೇ ಐತೆ ಅದು.
ಏನು ಹೊಡಿತು ಹೋದ್ರ ಫುಲ್ ಅದು.
ಮತ್ತು ಹೋಗಿ ಸೀದಾ ಹತ್ತಿ ಹಿಡಿದು ಬಿಟ್ರಿ ನೀವು ಅದನ್ನು.
ಐತಲ್ಲ, ಒಂದೇ ಜಂಪಿಗೆ ಕೊಟ್ಟಾನ ಲೂಪ.
ನೀಟಾಗಿ ಮಾಡಿರಿ, ಆದ್ರೆ ಅವ್ನು ಪೂರ ಚಲೋ ಆಗ್ತಾ ಇರಲಿಲ್ಲ.
ಹಿಂಗೆ ಜಂಪ್ ಇಲ್ಲಿ ಜಂಪ ಕೊಟ್ಟೆ ನೋಡ್ತೀನಿ ಇದಕ್ಕೆ.
ಹೌದು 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 ರೀ.
ಬೆಳಿಗ್ಗೆ ದೌಡ್ ಬಂದಿದ್ದು ಶಿವಾನಮ ಹಿಡಿತಿದ್ದೆ.
ಹೌದು ಹೌದು ರೀ.
ಸ್ವಲ್ಪ ಹೊಡಿತು.